ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಕೃಷಿ ದಿನದ ಅಂಗವಾಗಿ ಬಿಜೆಪಿ ಮಂಜೇಶ್ವರ ಮಂಡಲ ಕರ್ಷಕ ಮೋರ್ಚಾ ನೇತೃತ್ವದಲ್ಲಿ ಮೆಂಜ ಮುದಕಲ್ ಮಂದಿರದ ಕೃಷಿಕ ದಿನದ ಕಾರ್ಯಕ್ರಮ ಬಿಜೆಪಿ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ವಿಜಯ್ ಕುಮಾರ್ ರೈ ಉದ್ಘಾಟಿಸಿ ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದ ಕೃಷಿ ಕ್ರಾಂತಿಯ ಬಗ್ಗೆ ವಿವರಿಸಿದರು. ಕೇರಳದಲ್ಲಿ ಕರ್ಷಕ ಮೋರ್ಚಾ ಮಂಡಲ ಅಧ್ಯಕ್ಷ ಸದಾಶಿವ ಚೇರಲ್ ಅಧ್ಯಕ್ಷತೆ ವಹಿಸಿದ್ರು. ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ ಬಿಎಂ ಮಾತನಾಡಿ, ಕೇರಳದಲ್ಲಿ ಆಗುತ್ತಿರುವ ಕೃಷಿಯ ಹಿನ್ನಡೆ, ಇಬ್ಬಗೆ ನೀತಿ ಬಗ್ಗೆ ವಿವರಿಸಿದರು. ಕೃಷಿಕಾರದ ಸೀನಾ ಪೂಜಾರಿ, ಪ್ರಮೋದ್ ನಾಯ್ಕ್, ಕಿರಣ್ ಭಂಡಾರಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಕರ್ಷಕ ಮೋರ್ಚಾ ಕಾರ್ಯದರ್ಶಿ ಪ್ರವೀಣ್ ಚಂದ್ರ ಬಳ್ಳಾಲ್, ಪದ್ಮನಾಭ ರೈ, ಕೆವಿ ಭಟ್, ಯತಿರಾಜ್ ಶೆಟ್ಟಿ, ಚಂದ್ರಾಸ್ ಕಡಂಬಾರ್, ಲೋಕೇಶ್ ನೋಂಡಾ, ನಾರಾಯಣ್ ನಾಯ್ಕ್, ಕೃಷ್ಣ ಬೆಜ್ಜ ಮೊದಲಾದವರು ಉಪಸ್ಥಿತರಿದ್ದರು. ನಾಗೇಶ್ ಬಳ್ಳೂರು ಸ್ವಾಗತ ಮಾಡಿ ಚಂದ್ರಹಾಸ್ ಕಡಂಬಾರ್ ಧನ್ಯವಾದ ನೀಡಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.